ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೇ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರ ನೇತೃತ್ವದಲ್ಲಿ ಮೈಸೂರಿನ ಮೆಟ್ರೋಪೋಲ್ ವೃತ್ತದಲ್ಲಿರುವ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪರವರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಪಾಕಿಸ್ತಾನದ ಉಗ್ರರ ಶಿಬಿರಗಳನ್ನು ಧ್ವಂಸ ಮಾಡಿದ ಆಪರೇಷನ್ ಸಿಂಧೂರ್ ಯಶಸ್ಸಿನ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆಗೆ ಪಕ್ಷಾತೀತ ಧರ್ಮಾತೀತವಾಗಿ ತಿರಂಗ ಯಾತ್ರೆಯ ಮೂಲಕ ವಂದಿಸಲಾಯಿತು. ಈ ಸಂದರ್ಭದಲ್ಲಿ ಸುತ್ತೂರು ಮಠಾಧೀಶ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಅವಧೂತ ದತ್ತಪೀಠದ ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ, ಕಿರಿಯ ಶ್ರೀಗಳಾದ ಶ್ರೀ ದತ್ತ ವಿಜಯಾನಂದ ತೀರ್ಥ ಸ್ವಾಮೀಜಿ, ಆದಿಚುಂಚನಗಿರಿ mysuru ಶಾಖಾ ಮಠಾಧೀಶ ಶ್ರೀ ಸೋಮನಾಥ ಸ್ವಾಮೀಜಿ, ಶ್ರೀ ಚಿನ್ಮಯಾನಂದ ಸ್ವಾಮೀಜಿ, ರಾಮಕೃಷ್ಣ ಆಶ್ರಮದ ಸನ್ಯಾಸಿಗಳು, ಶಾಸಕ ಟಿಎಸ್ ಶ್ರೀವತ್ಸ, ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ, ಮಾಜಿ ಸಂಸದ ಪ್ರತಾಪ್ ಸಿಂಹ, ನಗರ ಬಿಜೆಪಿ ಅಧ್ಯಕ್ಷ ಎಲ್ ನಾಗೇಂದ್ರ, ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಮಾಜಿ ಮೇಯರ್ ಸಂದೇಶ ಸ್ವಾಮಿ, ಬಿಜೆಪಿ ರಾಜ್ಯ ಉಪಾಧ್ಯಕ್ಷ M Rajendra, S K Dinesh, Mahesh Raje Aras, Dinesh Gowda ಸೇರಿದಂತೆ ಹಲವು ಮುಖಂಡರು ಯಾತ್ರೆಯಲ್ಲಿ ಭಾಗವಹಿಸಿದ್ದರು.
ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರಿಗೆ, ಭಾರತ್ ಮಾತಾ ಕೆ, ಭಾರತೀಯ ಸೇನೆಗೆ ಮಾತಾ ಕಿ, ಭಾರತ್ ಮಾತಾ ಕಿ, ಆಪರೇಷನ್ ಸಿಂಧೂರ್ ಕಿ. ನಮ್ಮ ಹೆಮ್ಮೆಯ ಸೈನಿಕರಿಗೆ, ಭಾರತೀಯ ಸೇನೆಯ ಹೆಮ್ಮೆಯ ಸೈನಿಕರಿಗೆ
ಅವರಿಗೆ ಅಭಿನಂದನೆ ಸಲ್ಲಿಸೋದಕ್ಕೋಸ್ಕರ ಈ ಒಂದು ತಿರಂಗ ಯಾತ್ರೆಯನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಮತ್ತು ಮೈಸೂರಿನ ಸಾರ್ವಜನಿಕರ ಒಳಗೂಡಿ ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಆಯೋಜನೆಯಲ್ಲಿ ಈಗಾಗಲೇ ಸಾಕಷ್ಟು ಬಿಸಿಲಿನಿಂದ ಹೆಚ್ಚು ಮಾತಾಡಿದೆ, ಧರ್ಮ ಧರ್ಮಗುರು ಮಾತಾಡ್ತಾರೆ, ದಯಮಾಡಿ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತಕ್ಕಂಥದ್ದು ಹೇಳಿ.
ನಾನು ಎಲ್ಲ ಪರಮ ಪೂಜ್ಯರಲ್ಲಿ ನನ್ನ ಗೌರವವನ್ನು ಸಲ್ಲಿಸುತ್ತೇನೆ. ಸರ್ವಧರ್ಮದ ಎಲ್ಲ ಗುರುಗಳು ಇಲ್ಲಿ ವೇದಿಕೆಯಲ್ಲಿ ಸೇರಿದ್ದಾರೆ. ಅವರೆಲ್ಲರಿಗೂ ಕೂಡ ಅವರ ಪಾದಕ್ಕೆ ನನ್ನ ಗೌರವವನ್ನು ಸಲ್ಲಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಸಮಸ್ತ ಮೈಸೂರಿನ ನಾಗರಿಕರಿಗೆ, ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಕ್ಕೆ ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ನಿರ್ದಿಷ್ಟವಾಗಿ ಯಾವುದೇ ಪಕ್ಷ ದೃಷ್ಟಿಯಿಂದ ಅಲ್ಲ, ಯಾವುದೇ ಧರ್ಮ ದೃಷ್ಟಿಯಿಂದ ಅಲ್ಲ, ಯಾವುದೇ ಸಮುದಾಯ ದೃಷ್ಟಿಯಿಂದ ಆಗ್ತಾ ಇಲ್ಲ. ಬರೀ ನಮ್ಮ ಮೈಸೂರಿನ ನಾಗರಿಕರಿಂದ ನಮ್ಮ ವೀರ ಯೋಧರಿಗೆ, ಭಾರತದ ಸಶಸ್ತ್ರ ಸೇನಾಪಡೆಗೆ ಒಂದು ಗೌರವ, ಅಭಿನಂದನೆ ಮತ್ತು ಬೆಂಬಲ ನೀಡಲಿಕ್ಕೆ, ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಈ ಯಾತ್ರೆಯನ್ನು ನಾವು ಎಲ್ಲರೂ ತೆಗಿತಾ ಇದ್ದೀವಿ. ಇದರಲ್ಲಿ ನಮ್ಗೆಲ್ಲರ ಗುರುಗಳು ಬಂದಿರೋದು ನಮ್ಗೆಲ್ಲರಿಗೂ ಅತ್ಯಂತ ಒಂದು ಸಂತೋಷದ ವಿಚಾರ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾರ್ಯಕ್ರಮದ ಸಂಘಟಕರಿಗೂ ಸಹ ಇವತ್ತು ಪ್ರತಿಯೊಬ್ಬರು ನಾಗರಿಕರು ಕೂಡ ಇಲ್ಲಿ ಕೈ ಜೋಡಿಸಿದ್ದಾರೆ, ಅನೇಕ ಸಂಘ ಸಂಸ್ಥೆಗಳು ಕೈ ಜೋಡಿಸಿದ್ದಾರೆ. ಎಲ್ಲರೂ ಕೂಡ ಇವತ್ತು ಹೇಳ್ತಾ ಇದ್ರೆ ಇಲ್ಲಿ ಸಮಯ ಆಗೋದಿಲ್ಲ, ಅದಕ್ಕಾಗಿ ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ಸಂದೇಶ ಒಂದೇನೆ, ಭಾರತದ ಮೇಲೆ, ನಮ್ಮ ಅಮಾಯಕರ ಮೇಲೆ ನೀವು ದಾಳಿ ಮಾಡಿದ್ರೆ ಭಾರತ ಯಾವತ್ತೂ ಸಹ ನಮ್ಮ ಶಾಂತಿಪ್ರಿಯ ಸಮಾಜ ಆಗಿದ್ರು ಸಹ ನಾವು ಯಾವತ್ತೂ ಅವ್ರಿಗೆ ಕಠಿಣವಾದಂತ ಪಾಠ ಇದೆ ಅಥವಾ ಕಠಿಣವಾದಂತ ಪ್ರತಿಕ್ರಿಯೆ ಕೊಡೋದ್ರಲ್ಲಿ ನಾವು ಯಾರಿಗಿಂತಲೂ ಕಡಿಮೆ ಇಲ್ಲ ಮತ್ತು ನಾವು ಕೂಡ ಸೂಕ್ತವಾದ ಪ್ರತಿಕ್ರಿಯೆಯನ್ನು ಕೊಡ್ತೀವಿ. ಭಯೋತ್ಪಾದನೆಗೆ ಎಲ್ಲೂ ಕೂಡ ವಿಶ್ವದಲ್ಲಿ ಅವಕಾಶ ಇಲ್ಲ ಅಂತ ಒಂದು ಬಹಳ ಸ್ಪಷ್ಟವಾದ ಸಂದೇಶ ನಮ್ಮ ಸಶಸ್ತ್ರ ಸೇನಾಪಡೆ ಪ್ರಧಾನಮಂತ್ರಿ ಅವರು ಕೊಟ್ಟಿದ್ದಾರೆ. ಅದೇ ಅಂತೆ ನಾವು ನಾಗರಿಕರಾಗಿ ಆ ಒಂದು ತತ್ವ, ಆ ಒಂದು ಏನು ಸಂದೇಶ ಇದೆ ಅದನ್ನ ಮೆಚ್ಚಿ ನಮ್ಮ ಸಶಸ್ತ್ರ ಸೇನಾಪಡೆಗೆ ಒಂದು ಗೌರವ ಸಲ್ಲಿಸುವ ದೃಷ್ಟಿಯಲ್ಲಿ ಈ ಯಾತ್ರೆಯನ್ನು ತೆಗಿಬೇಕಾಗಿದೆ. ಹೌದು, ಬಿಸಿಲು ಒಂದ್ ಸ್ವಲ್ಪ ಸೆಕೆನ ಇರುತ್ತೆ, ಆದ್ರೂ ಸಹ ನಮ್ಮ ಸೈನಿಕರು ಆ ಗಡಿಯ ರಕ್ಷಣೆಯಲ್ಲಿ, ಸಮಸ್ತ ಭಾರತೀಯ ರಕ್ಷಣೆಯಲ್ಲಿ ಏನೇನ್ ಅನುಭವಿಸ್ತೇವೆ ಅಂತ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿ ಇವತ್ತು ತಿರಂಗ ಮೈಸೂರಿನಲ್ಲಿ ಪ್ರತಿಯೊಂದು ಕೋಣೆಯಲ್ಲಿ ಕಾಣಬೇಕಾಗಿದೆ. ಯೋಧರಿಗೆ ನಮ್ಮ ಗೌರವವನ್ನು ಸಲ್ಲಿಸಲಿಕ್ಕೆ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ವಿಕೃತ ಮನಸ್ಸುಗಳು ಕ್ರೌರ್ಯದಿಂದ ಇಂತಹ ಘಟನೆಗಳನ್ನು ಮಾಡಿದಾಗ ದೇಶ ದೇಶಗಳ ನಡುವೆ ಹೇಗೆ ಪ್ರಕ್ಷುಬ್ಧ ವಾತಾವರಣ ಉಂಟಾಗುತ್ತೆ ಅನ್ನೋದನ್ನು ಪ್ರತ್ಯಕ್ಷವಾಗಿ ಗಮನಿಸ್ತಾ ಇದ್ದೇವೆ. ನಿರಪರಾಧಿಯಾದಂತಹ ಸೌಮ್ಯ ಸ್ವಭಾವದ ಪ್ರವಾಸಿಗರ ಮೇಲೆ ಉಗ್ರಗಾಮಿಗಳು ನಡೆಸಿದ ಕಾರಣದಿಂದಾಗಿ ಇಷ್ಟೆಲ್ಲ ಘಟನೆಗಳು ಮುಂದುವರೆದಿವೆ. ಯಾವುದೇ ದೇಶ ಶಾಂತಿ ಸಹನೆಗಳನ್ನ ನಿರಂತರವಾಗಿ ಕಾಪಾಡಬೇಕಾದಂತಹದ್ದು ಆ ದೇಶಗಳ ಧರ್ಮ. ಪ್ರಕ್ಷುಬ್ಧ ಮನಸ್ಸಿನ ವ್ಯಕ್ತಿಗಳು ಯಾರೇ ಇದ್ರೂ ಕೂಡ ಅಂತಹ ಶಕ್ತಿಗಳಿಗೆ ಬೆಳೆಯಲಿಕ್ಕೆ ಅವಕಾಶವನ್ನು ಕೊಡದೆ ಆಯಾ ಸಂದರ್ಭದಲ್ಲೇ ಅದನ್ನು ನಾಶಗೊಳಿಸಿದ್ರೆ ಜಗತ್ತು ಶಾಂತಿ ನೆಮ್ಮದಿಯಿಂದ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಆದರೆ ಅನಿವಾರ್ಯವಾಗಿ ಇಂತಹ ಸಂದರ್ಭ ಈ ಕಾರಣದಿಂದಾಗಿ ಮತ್ತೊಮ್ಮೆ ಜಗತ್ತಿಗೆ ಭಾರತ ಹೇಗೆ ಸದೃಢವಾಗಿ ಬಲಿಷ್ಠವಾಗಿದೆ ಅಂತ ನನ್ನ ತೋರಿಸ್ಲಿಕ್ಕೆ ಒಂದು ಅವಕಾಶವನ್ನ ಆ ವಿಪರೀತ ಮನಸ್ಸುಗಳು ತೋರಿಸ್ಕೊಟ್ಟಿದೆ. ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಸೂಕ್ತ ಕಾಲದಲ್ಲಿ ಸೂಕ್ತ ನಿರ್ಣಯಗಳನ್ನು ತೆಗೆದುಕೊಂಡು ಯಾರು ಅಂತ ಅಹಿತಕರ ಘಟನೆಗಳಿಗೆ ಕಾರಣರಾದ ಎಲ್ಲ ನೆಲೆಗಳನ್ನು ಧ್ವಂಸ ಮಾಡೋದು ಭಾರತೀಯರಿಗೆ ಒಂದು ಕ್ಷಣ ನೆಮ್ಮದಿಯನ್ನು ಉಂಟು ಮಾಡತಕ್ಕಂಥದ್ದು. ಪತ್ರಿಕೆಯಲ್ಲಿ ಬಂದದ್ದು ಸಿಂಧೂರ ಅಂತ ಹೆಸರು ಕೊಟ್ಟ ಜಾತಿಗೆ ಅಂದ್ರೆ ಆ ಸಿಂಧೂರವನ್ನು ಅಳಿಸಿದಂತಹ ಅವರ ಆ ಕ್ರೋಧಕ್ಕೆ ಅದೇ ಹೆಸರಿನಲ್ಲಿ ಇಡೀ ಒಂದು ಕ್ರೋಧವನ್ನು ನಾಶ ಮಾಡುವಂತಹ ಕೆಲಸ ನಡೆದಿದೆ. ಇದಕ್ಕೆ ನಮ್ಮ ಯೋಧರು ಅಲ್ಲಿ ಇಡೀ ತಮ್ಮ ಪ್ರಾಣವನ್ನ ಮುಡಿಪಾಗಿಟ್ಟು ಅಲ್ಲಿ ಸೈನ್ಯದ ಗಡಿಯಲ್ಲಿ ಮಾಡ್ತಾ ಇರುವಂತಹ ಒಂದು ಶೌರ್ಯ ಸಾಹಸಗಳಿಗೆ ನಮ್ಮ ಯಾವ ಕೃತಜ್ಞತೆಗಳು ಕೂಡ ಅದಕ್ಕೆ ಸಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.
ಅವತ್ತಿಂದ ಇಷ್ಟೊಂದು ಕ್ಯಾಮ್ರಾಗಳು ಇರಲಿಲ್ಲ ನಮಗೆ, ಇದ್ರೆ ಚೆನ್ನಾಗಿತ್ತು.
ಆಗ ಈ ಸೈನಿಕರ ಕಷ್ಟ ಎಂತದ್ದು ಅನ್ನೋದು ಇವಾಗ ಮೊನ್ನೆ ನಮಗೆ ನಿರಪರಾಧಿಗಳನ್ನ, ಸಂತೋಷಕ್ಕೆ ಹೋಗಿರ್ತಕ್ಕಂಥವರನ್ನ ಒಂದೇ ಒಂದು ಮನಸ್ಸಿಗೆ ದುಃಖ ಆಗುದು, ಧರ್ಮವನ್ನ ಕೇಳಿ ಹೊಡೆದ್ರಲ್ಲ, ಸಾಯಿಸಿದ್ರಲ್ಲ ಅನ್ನೋದೊಂದು ಮನಸ್ಸಿಗೆ ರಕ್ತ ಕುದೀತಾ ಇರುತ್ತೆ. ಆಗಾಗ ಇಂಥ ಕೆಲಸ ಮಾಡಿದ್ರು. ಒಳ್ಳೆ ನಿರ್ಣಯವನ್ನ ಮಾಡಿಕೊಂಡಿದ್ದಾರೆ ನಮ್ಮ ನಮ್ಮ ಪ್ರಭುತ್ವ, ನಮ್ಮ ರಾಷ್ಟ್ರದಲ್ಲಿರ್ತಕ್ಕಂಥ ಮೋದಿಯವರು ತಗೊಂಡಿರ್ತಕ್ಕಂಥ ನಿರ್ಣಯಕ್ಕೆ ಅದಕ್ಕೆ ತಕ್ಕಂತೆ ಸೈನಿಕರು ತಮ್ಮ ಪ್ರಾಣವನ್ನು ಕೊಟ್ಟರಲ್ಲ, ಆ ಸೈನಿಕರಿಗೆ ಮತ್ತೆ ಮತ್ತೆ ಒಂದೊಂದು ಸೆಲ್ಯೂಟ್ ಅನ್ನು ಹೊಡಿತಾ ಇದ್ದೀವಿ ನಾವು, ನಮಸ್ಕಾರವನ್ನು ಮಾಡ್ತಾ ಇದ್ದೀವಿ. ಎಷ್ಟೋ ನಿರಪರಾಧಿಗಳು ಹೋಗಿದ್ದು ತುಂಬಾ ಮನಸ್ಸಿಗೆ ಕಷ್ಟವಾಗ್ತಾ ಇದೆ. ಅವರೆಲ್ಲರಿಗೂ ಉತ್ತಮ ಗತಿಯನ್ನು ಸಿಕ್ಕಲಿ ಅನ್ನೋದು. ಮತ್ತು ನಾವೆಲ್ಲರೂ ಕೂಡ ಇವತ್ತೊಂದು ದಿನ ಬೆಚ್ಚಗೆ ಕೂತ್ಕೊಂಡಿದ್ದೀವಿ, ಮನೆಯಲ್ಲಿ ಎ ಸಿ ಹಾಕೊಂಡಿದ್ದೀವಿ. ಆದ್ರೆ ನಮ್ಮನ್ನು ಕಾಪಾಡ್ತಾ ಇರ್ತಕ್ಕಂತಹ ಆ ಸೈನಿಕರು, ಅವರಿಗೆ ನಾವು ಎಲ್ಲಾ ರೀತಿಯಲ್ಲೂ ಬಲ ಕೊಡಬೇಕು. ನಾವು ಕೇವಲ ಒಂದು ಈ ತರ ಫ್ಲಾಗ್ ಇಟ್ಕೊಂಡು ಒಂದು ಸಂತೋಷ ಪಡ್ತಕ್ಕಂತಹದ್ದು ಒಂದು ಅಲ್ಲದೆ ಅವರಿಗೆ ತಕ್ಕಂತೆ ಏನೇನು ನಾವು ಸಹಾಯ ಮಾಡಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾದ್ದು ನಮ್ಮ ಒಂದು ಧರ್ಮ. ಅಖಂಡ ಭಾರತವಾಗಿರುವಂತಹ ಈ ಸಂದರ್ಭದಲ್ಲಿ ನಮ್ಮ ದೇಶ ಏನು, ಶಕ್ತಿ ಏನು ಅನ್ನೋದು ಕೂಡ ತೋರಿಸ್ತಕ್ಕಂಥ ಒಂದು ಅವಕಾಶ ನಮ್ಗೆ ಸಿಕ್ತು. ಈ ಯಾತ್ರೆಯನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ ಅಂತ ಯದುವೀರ್ರು ಹೇಳಿದಾಗ ಖಂಡಿತ ನಾನು ಬರ್ತೀನಪ್ಪ, ನಡೀಕ ನಂಗೆ ಆಗಲ್ಲ, ಆದ್ರೂ ನಡೀತೀನಿ ಅಂತ ಹೇಳಿ ಸುತ್ತೂರಿನವ್ರಿಗೆ ಫೋನ್ ಮಾಡಿದೆ. ನೀವು ನನ್ನ ಜೊತೆ ಇದ್ರೆ ಬರ್ತಿ, ಇಲ್ಲ ನಾನು ನಿಮ್ಮನ್ನ ಹಿಡ್ಕೋತೀನಿ ನಾನು. ಇವಾಗ ಆ ಶಕ್ತಿ ಎಲ್ಲಿವರೆಗೆ ಬಂದಿದೆ, ನಾನು ಹಿಡ್ಕೋಬೇಕಾಗಿಲ್ಲ, ಓಡ್ತೀನಿ ನಾನು ಇವಾಗ. ಅಂತ ಒಂದು ಶಕ್ತಿ ಬಂದಿದೆ ನನಗೆ, ಮಾನಸಿಕವಾದ ಶಕ್ತಿ. ನಿಮ್ಮೆಲ್ಲರಿಗೂ ಅದೇ ಶಕ್ತಿ ಬರಲಿ. ಪ್ರತಿ ಊರಿನಲ್ಲಿ ಈ ಅಖಂಡ ಭಾರತದಲ್ಲಿ ಪ್ರತಿ ಒಬ್ಬರು ಕೂಡ ಈ ಮನಸ್ತತ್ವವನ್ನು ಅವರೆಲ್ಲರೂ ಕೂಡ ಬೆಳೆಸ್ಕೋಬೇಕು ಅನ್ನೋದು ನನಗೆ ಸಂತೋಷ. ನಾನು ಹಿಂದೆ ಬಾರ್ಡರ್ಗೆಲ್ಲ ಹೋಗಿದ್ದೆ. ಅಲ್ಲೊಂದು ಹನುಮಂತನ ದೇವಸ್ಥಾನಕ್ಕೆ, ಭುಜ್ಜಿನಲ್ಲಿ ಹನುಮಂತನ ದೇವಸ್ಥಾನಕ್ಕೆ ಕಚ್ ಅಲ್ಲಿ ನನ್ನ ಕರ್ಕೊಂಡು ಹೋಗಿದ್ದರು, ಸೈನಿಕರೆಲ್ಲ ಕರ್ಕೊಂಡು ಹೋಗಿದ್ದರು. ನಾಲ್ಕು ದಿನ ನಾನು ಅಲ್ಲಿದ್ದೆ. ಆ ಅಲ್ಲಿ ಒಂದು ಹನುಮಂತನ ದೇವಸ್ಥಾನ, ಯುದ್ಧ ನಡೆದಾಗ, ಕಾರ್ಗಿಲ್ ಯುದ್ಧ ನಡೆದಾಗ ಆ ಹನುಮಂತನನ್ನ ಬಿಟ್ಟು ಬರ್ತಾ ಇದ್ದಾಗ ಸೈನಿಕರಲ್ಲಿ ಒಂದು ವಾಯ್ಸ್ ಕೇಳಿಸ್ತಂತೆ, ನಾನು ಬಿಟ್ಟು ಹೋಗ್ತಾ ಇದ್ದೀರಿ ನೀವು ಅಂತ. ಆ ಹೋಗಿ ಹುಡುಕಿದಾಗ ಅಲ್ಲಿ ಹನುಮಂತನ ಚಿಕ್ಕ ವಿಗ್ರಹ, ಸಣ್ಣ ಮೂರ್ತಿ, ಅದು ತಗೊಂಡ್ಬಂದು ಸೈನಿಕರೊಂದು ಆಲಯವನ್ನು ಕಟ್ಟಿದ್ದಾರೆ. ಅಲ್ಲಿಗೆ ನಾನು ಬರಬೇಕು ಅಂತ ಗುಜರಾತಿಗೆ ಬಂದು ಕರೆದ್ರು. ನಾನು ಅಲ್ಲಿ ಹೋಗಿದ್ದೆ. ಅವರಲ್ಲಿ ಸುಮಾರು ಹೊತ್ತು ಸುಮಾರು ಹೊತ್ತು ಆ ಸೈನಿಕರ ಜೊತೆಯಲ್ಲಿ ಇದ್ದೆ. ಹಾಗೇನೆ ಕಾಶ್ಮೀರದ ಬಾರ್ಡರ್ ಕೂಡ ನನ್ನ ಸೈನಿಕರು ಕರ್ಕೊಂಡು ಹೋಗಿದ್ರು. ಹಾಗೆ ಆ ಒಂದು ಚಳಿ ಅದೇ ನಾವು ತಡ್ಕೊಳಕ್ ಆಗಲಿಲ್ಲ. ಹಾಗೆ ಅಂತ ಒಂದು ಚಳಿನಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ. ಅವರಿಗೆ ಶಕ್ತಿ ತುಂಬಲಿ, ಆರ್ಥಿಕವಾಗಿ ಶಕ್ತಿ ತುಂಬಲಿ, ಶಾರೀರಿಕವಾಗಿ ಶಕ್ತಿ ತುಂಬಲಿ.
ಇಪ್ಪತ್ತಾರು ಜನ ವೀರ ಪ್ರವಾಸಿಗರನ್ನ ಘೋರವಾಗಿ ಹತ್ಯೆ ಮಾಡಿದಂತ ಪಾಪಿ ಪಾಕಿಸ್ತಾನದ ಮೇಲೆ ಹದಿನೈದು ದಿನಗಳಲ್ಲಿ ನಮ್ಮ ವೀರ ಸೈನಿಕರು ಮೂವತ್ತೈದು ಉಗ್ರಗಾಮಿ ನೆಲೆಗಳನ್ನು ಉಡಾಯಿಸಿ ಶೌರ್ಯವನ್ನು ಮೆರೆದಿದ್ದಾರೆ. ನಾವು ನೂರ ಮೂವತ್ತು ಕೋಟಿ ಭಾರತೀಯರು ನಮ್ಮ ಸೇನೆಯ ಬೆಂಬಲಕ್ಕೆ ಇದ್ದೇವೆ. ನಮ್ಮ ವೀರ ಸೈನಿಕರಿಗೆ ಸಹಕಾರ ಹಾಕೋಣ. ನೀವು ಪಾಕಿಸ್ತಾನವನ್ನು ಕೊಂದು ಬಿಡದು ಭಯೋತ್ಪಾದನೆಯನ್ನು ನಿರ್ಮೂಲನೆ ಮಾಡಿ ಗೆದ್ದು ಬನ್ನಿ, ಗೆದ್ದು ಬಾ ವೀರ ಸೈನಿಕ. ಹಾಗಾಗಿ ಆ ಸೈನಿಕರಿಗೆ ಪ್ರೋತ್ಸಾಹ ಕೊಡೋದಕ್ಕಾಗಿ, ಆ ಸೈನಿಕರಿಗೆ ಶುಭಾಶಯವನ್ನು ಹೇಳಲಿಕ್ಕಾಗಿ, ಅವರ ಹಿಂದೆ ನಾವಿದ್ದೇವೆ ಅಂತ ನೈತಿಕ ಬೆಂಬಲವನ್ನು ತುಂಬಲಿಕ್ಕಾಗಿ ಈ ತಿರಂಗ ಯಾತ್ರೆ. ಭಾರತ್ ಮಾತಾ ಕಿ! ವೀರ ಸೈನಿಕರಿಗೆ, ಭಾರತ ಮಾತೆಯ ವೀರ ಸೈನಿಕರಿಗೆ, ಭಾರತ ಮಾತೆಯ ವೀರ ಸೈನಿಕರಿಗೆ, ನೂರ ಮೂವತ್ತು ಕೋಟಿ ಭಾರತೀಯರಿಗೆ, ಭಾರತೀಯ ವೀರ ಸೇನೆಗೆ, ಭಾರತೀಯ ವೀರ ಸೇನೆಗೆ, ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ನಮ್ಮೆಲ್ಲ ವೀರ ಸೇನಾನಿಗಳಿಗೆ, ವೀರ ಸೈನಿಕರಿಗೆ ಬೆಂಬಲವನ್ನು ವ್ಯಕ್ತಪಡಿಸುವ ನಿಮ್ಮ ಹಿಂದೆ ನೂರ ಮೂವತ್ತು ಕೋಟಿ ಭಾರತೀಯರು ಬೆಂಬಲಕ್ಕಿದ್ದೇವೆ ಎನ್ನುವಂತ ಒಂದು ಸಂದೇಶವನ್ನು ಕೊಡೋಕ್ಕಾಗಿ ಈ ತಿರಂಗ ಯಾತ್ರೆ. ಭಾರತ್ ಮಾತಾ ಕಿ! ಸೈನಿಕರ ಮುಂದುಟ್ಟಿ, ನಾವು ನಿಮ್ಮ ಜೊತೆ ಇದ್ದೇವೆ. ಸೈನಿಕರ ಮುಂದುಟ್ಟಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.